Hi friends, Suma cooking ಚಾನಲ್ಗೆ ಸ್ವಾಗತ. ನಾನು ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಯಾವುದಪ್ಪ ಅಂತಂದರೆ, ನಾನೊಂದು ಹೇರ್ ಆಯಿಲ್ ಬಗ್ಗೆ ಹೇಳ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋ ಕೊನೆಯವರೆಗೂ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ಇದರಲ್ಲಿರುವಂಥ ಟಿಪ್ಸು ನೀವು ಕೂಡ ಫಾಲೋ ಮಾಡಿದ್ರೆ ನಿಮ್ಮ ಕೂದಲು ತುಂಬಾ ಚೆನ್ನಾಗಿರುತ್ತೆ, ಸಿಲ್ಕಿಯಾಗಿರುತ್ತೆ. ಕೊನೆಯವರೆಗೂ ನೋಡಿ. ನೋಡಿ, ಈ ಥರ ಕೂದಲು ನಿಮಗೂ ಕೂಡ ಬೇಕು, ಸಿಲ್ಕಿಯಾಗಿ ಕಪ್ಪಾಗಿ ಡ್ಯಾಂಡ್ರಫ್ ಇಲ್ಲದೆ ಈ ಥರ ಕೂದಲು ನಿಮಗೂ ಬೇಕು ಅನ್ನೋರು ಪ್ಲೀಸ್ ಕೊನೆಯವರೆಗೂ ವಿಡಿಯೋ ನೋಡಿ. ಈಗ ನಾನು 1 ಲೀಟ್ರ್ ಕೊಕೊನಟ್ ಆಯಿಲ್ ತೊಗೊಂಡಿದ್ದೀನಿ, ಅಂದರೆ ಕೊಬ್ಬರಿ ಎಣ್ಣೆ. ಈ ಕೊಬ್ಬರಿ ಎಣ್ಣೆಗೆ ನಾನು ಏನೇನು ಮಿಕ್ಸ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಪ್ಲೀಸ್ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹೊಸಬ್ರು ಯಾರಾದರೂ ಆಗಿದ್ದರೆ ನನ್ನ ಚಾನಲ್ಗೆ ಕನೆಕ್ಟ್ ಆಗಿ ವಿಡಿಯೋಗೊಂದು ಲೈಕ್ ಕೊಡಿ, ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ, ನಾನು ದಾಸವಾಳ ಹೂವು ತೊಗೊಂಡಿದ್ದೀನಿ, ಕೆಂಪು ದಾಸವಾಳ. ನಿಮಗೆ ಯಾವ ದಾಸವಾಳ ಇದೆಯೋ ಆ ದಾಸವಾಳ ತೊಗೋಬೋದು. ಇಷ್ಟು ದಾಸವಾಳ ಹೂವು ತೊಗೊಂಡಿದ್ದೀನಿ. ಮತ್ತು ಕರಿಬೇವು ತೊಗೊಂಡಿದ್ದೀನಿ. ನೋಡಿ, ಕರಿಬೇವು ಜಾಸ್ತಿ ಹಾಕಿದ್ರೆ ಒಳ್ಳೆಯದೇ. ಕರಿಬೇವು ಕೂದಲು ಕಪ್ಪಾಗುತ್ತೆ ಹಾಕಿದ್ರೆ. ಮೆಂತೆ ತೊಗೊಂಡಿದ್ದೀನಿ, ಮೆಂತೆ ತಲೆಗೆ ತಂಪು, ಕೂದಲಿಗೂ ಕೂಡ ತಂಪು. ಈರುಳ್ಳಿ ತೊಗೊಂಡಿದ್ದೀನಿ, ಈರುಳ್ಳಿ ಡ್ಯಾಂಡ್ರಫನ್ನು ಕಮ್ಮಿ ಮಾಡುತ್ತೆ. ನೋಡಿದ್ರೆ ಇಷ್ಟೆಲ್ಲ ಯೂಸ್ಫುಲ್ ಇರೋಂಥ ಐಟಮೇ ತೊಗೊಂಡಿದ್ದೀನಿ. ಮತ್ತು ದಾಸವಾಳ ಎಲೆ ತೊಗೊಂಡಿದ್ದೀನಿ, ದಾಸವಾಳ ಎಲೆ ಕೂದಲು ಅದು ಕೂಡ ಕಪ್ಪಾಗುತ್ತೆ. ಆಲೋವೆರಾ ತೊಗೊಂಡಿದ್ದೀನಿ, ಸಾಫ್ಟ್ನೆಸ್ಟಿಗೆ ಸಾಫ್ಟಾಗಿ ಬರುತ್ತೆ ನಿಮ್ಮ ಕೂದಲು. ಆಲೋವೆರಾಯಿಂದ ಮುಖಕ್ಕೂ ಹಾಕ್ಬೋದು, ಕೂದಲಿಗೂ ಹಾಕ್ಬೋದು. ನೋಡಿ, ಇಷ್ಟು ಐಟಮು ತೊಗೊಂಡಿದ್ದೀನಿ ನಾನು. ಈಗ ನಾನು ಒಂದು ಪಾತ್ರೆಗೆ 1 ಲೀಟ್ರು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ತೊಗೊಳ್ತೀರಾ ಆಯಿಲು ಅದ್ರ ಮೇಲೆ ಈ ಐಟಮ್ಗಳನ್ನು ನೀವು ಹಾಕ್ಕೋಬೋದು, ಜಾಸ್ತಿನೇ ಹಾಕ್ಕೋಬೋದು, ಏನೂ ಆಗೋದಿಲ್ಲ. ಇದನ್ನು ನಾವು ಕೂಡ ಮನೆಯಲ್ಲಿ ಹಚ್ತಾ ಇರ್ತೀವಿ. ವಾರಕ್ಕೆ 2 ಸರಿ ಈ ಎಣ್ಣೆನ ನಾವು ಹಚ್ಕೊತಾ ಇರ್ತೀವಿ. ನೀವು ಕೂಡ ಹಚ್ಬೋದು, ವಾರಕ್ಕೆ 2 ಸಲ ಆಗಲಿ 3 ಸಲ ಆಗಲಿ ಈ ಎಣ್ಣೆನ ಹಚ್ಬೋದು. ನಾನೀಗ ಸಣ್ಣ ಉರಿಯಲ್ಲಿ ಎಣ್ಣೆನ ಬಿಸಿ ಮಾಡ್ಕೊಳ್ತೀನಿ. ಬಿಸಿ ಆಗ್ತಾ ಇದೆ ಎಣ್ಣೆ, ನೋಡಿ ಬಿಸಿಯಾಗಿದೆ. ಜಾಸ್ತಿ ಉರಿಯಲ್ಲಿ ಬೇಯಿಸಬಾರ್ದು, ಸಣ್ಣ ಉರಿಯಲ್ಲೇ ಎಣ್ಣೆನ ನಾವು ಬೇಯಿಸಬೇಕು, ಅಂದರೆ ಕಾಯಿಸ್ಕೊಳ್ಬೇಕು. ಈಗ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಒಂದೊಂದೇ ವಸ್ತುಗಳನ್ನು ನಾವು ಈ ಎಣ್ಣೆಗೆ ಹಾಕ್ಕೋಬೇಕು. ನಂತರ ನಾನು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ದಾಸವಾಳ ಹೂವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ ದಾಸವಾಳ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಆಲೋವೆರಾ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣ ಪೀಸಸ್ ಆಗಿ, ಇದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ದಾಸವಾಳ ಹೂವು ಕಲರ್ ಚೇಂಜ್ ಆಗ್ತಾಯಿದೆ. ಮೆಂತೆನೂ ಮಿಕ್ಸ್ ಮಾಡ್ಕೊಳ್ತೀನಿ, ಅದಕ್ಕೆ ಹಾಕ್ಕೊಳ್ತೀನಿ ಮೆಂತೆನೂ. ಇದೆಲ್ಲವನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ವಾರಕ್ಕೆ 2 ಸಾರಿ ಇಲ್ಲ 3 ಸಾರಿ ಹಚ್ಚಿ ನೋಡಿ ರಿಸಲ್ಟು. ಒಂದೇ ವಾರದಲ್ಲಿ ನೀವು ಕೂಡ ರಿಸಲ್ಟು ಕಂಡುಕೊಳ್ತೀರಾ. ಇದನ್ನು ನಾವು ಸಣ್ಣ ಉರಿಯಲ್ಲೇ ಬೇಯಿಸಬೇಕು ಎಣ್ಣೆನ. ಜಾಸ್ತಿ ಉರಿ ಇಟ್ಟುಬಿಟ್ರೆ ಏನಾಗುತ್ತೆ, ಎಲ್ಲ ಸೀದೋಗ್ಬಿಡುತ್ತೆ. ಅದರ ಪೌಷ್ಟಿಕಾಂಶ ಎಲ್ಲ ನಾವು ಎಣ್ಣೆನಲ್ಲೇ ತೆಗಿಬೇಕು, ಎಣ್ಣೆನಲ್ಲೇ ಬಿಟ್ಕೋಬೇಕು ಅದರ ಪೌಷ್ಟಿಕಾಂಶ ಎಲ್ಲ. ಹಂಗಾಗಿ ನಾವು ಸಣ್ಣ ಉರಿಯಲ್ಲೇ ಬೇಯಿಸಬೇಕು ಈ ಇಷ್ಟು ಪದಾರ್ಥಗಳನ್ನು. ನೋಡಿ, ಇದು ಕುದೀತಾ ಇದೆ. ಈ ಥರ ನಿಧಾನವಾಗಿ ಸಣ್ಣ ಉರಿಯಲ್ಲೇ ನಾವು ಬೇಯಿಸ್ಕೋಬೇಕು. ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಎಣ್ಣೆ ಉಕ್ಕು ಬಿಡುತ್ತೆ. ಕೂದಲು ಉದ್ರೋದು ಕೂಡ ಕಮ್ಮಿ ಆಗುತ್ತೆ, ಡ್ಯಾಂಡ್ರಫು ಕಮ್ಮಿ ಆಗುತ್ತೆ, ಕೂದಲು ಸಾಫ್ಟ್ನೆಸ್ ಆಗಿರುತ್ತೆ, ಸಾಫ್ಟಾಗಿ ಬರುತ್ತೆ ಕೂದಲು, ದಟ್ಟವಾಗಿ ಬೆಳೆಯುತ್ತೆ. ಮೆಂತೆ ಹಾಕಿರೋದ್ರಿಂದ ತಂಪು ಕೂಡ, ಕರಿಬೇವಿಂದ ಕೂದಲು ಕಪ್ಪಾಗುತ್ತೆ. ನೀವು ಮನೇಲಿ ಟ್ರೈ ಮಾಡಿ. ಪ್ಲೀಸ್ ಯಾರು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಲೈಕ್ ಕೊಡಿ. ಹೊಸೊಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಷ್ಟು ಬ್ರೌನ್ ಕಲರ್ ಆಗೋ ತನಕ ನಾವು ಸಣ್ಣ ಉರಿಯಲ್ಲೇ ಬೇಯಿಸ್ಕೋಬೇಕು. ಒಂದು 10 ನಿಮಿಷ ನಾನು ಸಣ್ಣ ಉರಿಯಲ್ಲಿ ಎಣ್ಣೆನ ಬೇಯಿಸ್ಕೊಳ್ತಾ ಇರ್ತೀನಿ. ಇದಷ್ಟು ಬ್ರೌನ್ ಕಲರ್ ಆಗಬೇಕು. ಇದು ನಾವು ಮನೇಲಿ ಟ್ರೈ ಮಾಡಿದ್ದೀವಿ, ನಾವು ಕೂಡ ಈಗಲೂ ಕೂಡ ಈ ಎಣ್ಣೆನೇ ಹಚ್ಕೊಳ್ಳೋದು. ನೀವು ಒಮ್ಮೆ ಟ್ರೈ ಮಾಡಿ ರಿಸಲ್ಟ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಮೆಂತೆನ ಪೇಸ್ಟ್ ಮಾಡಿ ಕೂಡ ನಾವು ತಲೆಗೆ ಹಚ್ಬೋದು. ಮೆಂತೆ, ದಾಸವಾಳ ಎಲೆ ಇದನ್ನು ಪೇಸ್ಟ್ ಮಾಡಿ ನಾವು ತಲೆಗೆ ಹಾಕ್ಕೋಬೋದು. ಅದು ಪೇಸ್ಟ್ ಮಾಡಿ ಹಾಕ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಎಣ್ಣೆ ಮುಖಾಂತರ ಹಾಕ್ಕೋಬೋದು. ನೋಡಿ, ಕಲರ್ ಚೇಂಜ್ ಆಗಿದೆ. ಇನ್ನೊಂದು ಸ್ವಲ್ಪ ಈ ಐಟಮ್ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು. ಎಣ್ಣೆ ಕಲರು ಕೂಡ ಚೇಂಜ್ ಆಗ್ತಾ ಇದೆ, ನಾವು ಹಾಕಿರೋ ಪದಾರ್ಥಗಳು ಕೂಡ ಚೇಂಜ್ ಆಗ್ತಾ ಇದೆ ಕಲರು. ನೋಡಿ, ಆಗಿದೆ ಈ ಥರ.
ನಾವು ಗ್ಯಾಸನ್ನು ಆಫ್ ಮಾಡ್ಕೊಳ್ತೀನಿ. ಈಗ ಒಂದು 10ರಿಂದ 15 ನಿಮಿಷ ಎಣ್ಣೆನಲ್ಲೇ ಬಿಡಬೇಕು ನಾವು ಇದನ್ನು. ಯಾಕಂದರೆ ಅದರಲ್ಲಿರೋ ಸಾರಾಂಶ ಎಲ್ಲ ಎಣ್ಣೆಗೆ ಬಿಟ್ಕೋಬೇಕು. ತಣ್ಣಗಾಗಬೇಕು ಎಣ್ಣೆ. ತಣ್ಣಗಾದಮೇಲೆ ನಾನೊಂದು ಬಟ್ಲಿಗೆ ಸೋಸ್ಕೊಳ್ತೀನಿ ಜಾಡಿಯಿಂದ. ನೋಡಿ ಕಲರ್ ಹೇಗಿದೆ ಎಣ್ಣೆ. ಮೊದಲಿಗೆ ಫಿಲ್ಟ್ರು ಕೊಕೊನಟ್ ಆಯಿಲ್ ನಾವು ತೊಗೊಂಡಾಗ ಯಾವ ಕಲರ್ ಇತ್ತು, ಈಗ ನಾವು ರೆಡಿ ಮಾಡಿರೋ ಆಯಿಲ್ ಯಾವ ಥರ ಇದೆ, ಎಲ್ಲ ವಸ್ತುಗಳು ಹಾಕಿ ಇದನ್ನು ನಾವು ಯಾವ ಥರ ಹಚ್ಚೋದು ಬನ್ನಿ ನೋಡ್ಕೊಂಬರೋಣ. ಈ ಥರ ಕೂದಲನ್ನು ಅರಗು ಮಾಡಬೇಕು. ಅರಗು ಮಾಡಿ ಕೂದಲಿನ ಬುಡಕ್ಕೆ ನಾವು ಹಚ್ಚಬೇಕು. ಯಾವಾಗಲೂ ಅಷ್ಟೇ ಕೂದಲಿನ ಬುಡಕ್ಕೆ ಹಚ್ಚೋದ್ರಿಂದ ಅದು ಡೈರೆಕ್ಟಾಗಿ ನಮ್ಮ ತಲೆಗೆ ಬುಡಕ್ಕೆ ಹೋಗುತ್ತೆ. ಕೂದಲಿನ ಬುಡಕ್ಕೆ ಕೂದಲು ಬೆಳವಣಿಗೆಗೆ ಸಹಾಯ ಆಗುತ್ತೆ. ಕೂದಲಿಗೆ ಯಾವಾಗಲೂ ನಾವು ಬುಡಕ್ಕೆ ಹಚ್ಚಬೇಕು, ಈ ಥರ ಮೇಲೆ ಮೇಲೆ ಹಚ್ಚಬಾರ್ದು. ನೆತ್ತಿ ಮೇಲೆ ಹಾಕ್ಬಿಟ್ಟು ಮಸಾಜ್ ಮಾಡಬೇಕು. ಇಲ್ಲಾಂದರೆ ಎಲ್ಲ ಸೈಡ್ ಅರಗು ಮಾಡಿ ಅರಗು ಮಾಡಿ ಅರಗು ಮಾಡಿ ನಾವು ಕೂದಲಿನ ಬುಡಕ್ಕೆ ಹಚ್ಚಬೇಕು ಎಣ್ಣೆನ. ಈ ಥರ ಹಚ್ಚೋದ್ರಿಂದ ಕೂದಲು ದಷ್ಟಪುಟ್ಟವಾಗಿ ಬೆಳೆಯುತ್ತೆ ಮತ್ತು ಕಪ್ಪು ಕೂಡ ಆಗುತ್ತೆ. ನೋಡಿ ನಾನು ತೋರಿಸ್ತಾ ಇದ್ದೀನಿ, ಇದು ರಿಯಲ್ ಕೂದಲು ಇದು. ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್.